तुम्ही 10 कारखाने गिळून पाणी ओकले तरीही हुकेरी वीज सहकार क्षेत्राच्या निवडणुकीत शपथ घेणारे बागेवाडी आणि गुडगेरीतच आहेत, असा अप्रत्यक्ष टोला रमेश कत्तींना जिल्हा पालकमंत्री Satish Jarkiholi यांनी लगावला. बेळगाव जिल्ह्यातील हुकेरी तालुक्यात बोलताना ते म्हणाले की बागेवाडी आणि गुडगेरीमध्ये आंधळे भक्त जास्त आहेत. आम्ही सर्वे करून पाहिले आहे. आम्ही जिथे जिथे गेलो तिथे Ramesh Katti, AB Patil जिंदाबाद म्हणून 10 जण उभे केलेले असतात. आमच्याही अनेकांना म्हणतात की आम्ही निवडणूक आली की सांगतो, असे ते म्हणाले.
ಮೊನ್ನೆ ಹೇಳ್ದಂಗೆ ರಮೇಶ್ ಕತ್ತಿನ ಭಾಷಣ ಮೀರ್ಸೋರು ಯಾರು ಈ ರಾಜ್ಯದಾಗ ಯಾರು ಇಲ್ಲವೇ ಇಲ್ಲ. ಅವನ ಭಾಷಣಕ್ಕ ಮೈಕ್ ಸಿಕ್ತದ್ರ ಮಾಡೇ ಮಾಡವ, ಒಂದು ತಾಸು ಭಾಷಣ ಮಾಡವ, ಎಲ್ಲ ಹೇಳವ. ರಾಕೆಟ್ ಹಿಡ್ಕೊಂಡ್, ಓಲ್ವಾ ಬಸ್ ಹಿಡ್ಕೊಂಡ್ ಎಲ್ಲ ಏನೇಂದ ಎಲ್ಲ ಸೈಂಟಿಸ್ಟ್ ಅವು ಎಲ್ಲ ಅದ್ರ ಬಗ್ಗೆ ಎಲ್ಲ ಹೇಳಿ ಹೇಳವ. ಹಿಂಗಾಗಿ ಅವು ಎಲ್ಲ ಹೇಳೋದಕ್ಕೂ ನಾವೆಲ್ಲ ಉತ್ತರ ಕೊಡ್ಲಿಕ್ಕೆ ಆಗೋಲ್ಲ. ದಯವಿಟ್ಟು ತಾವು ನಮ್ಮ ಪ್ಯಾನಲ್ಗೆ ನಮ್ಮ ಆಶೀರ್ವಾದ ಮಾಡಬೇಕು. ಈಗೇನು 3 ತಿಂಗಳ ಕೆಲಸ ಆಗಿದೆ, ಇದು ಮುಂದಿನ 5 ವರ್ಷವರೆಗೆ ಕೆಲಸ ಮುಂದೆ ಒರಿಬೇಕು ಅನ್ನೋ ಆಸೆಯಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾ, ಆದ್ರೆ ಈ ಪ್ರತಿಜ್ಞೆ ಮಾಡೋದು ಬಹಳ ಎರಡೇ ಜಡ್ಪಿಯಲ್ಲಿ ಜಾಸ್ತಿ ಇದು, ಒಂದು ಬಾಗೇವಾಡಿ, ಒಂದು ಗುಡಿಗೇರಿ. ಅಲ್ಲಿ ಮಾತ್ರ ಇನ್ನು ನೀವೇನು ಬೇಕಾದ್ ಮಾಡಿ ನಿಮ್ ಜೊತೆ ಇರೋ ಮಂದಿ ಪ್ರತಿಜ್ಞೆ ಮಾಡ್ತಾರೆ. ನೀವು ಇನ್ನೂ ಅಂತ 10 ಕಾರ್ಖಾನೆ ನುಂಗಿ ನೀರು ಕುಡಿದ್ರು ನಾವು ನಿಮ್ ಜೊತೆ ಇರ್ತೀವಿ ಅನ್ನೋದು ಪ್ರತಿಜ್ಞೆ ಮಾಡ್ತಾರೆ. 2 ಜಡ್ಪಿಯಾಗಿ ಹೆಚ್ಚು ಅಲ್ಲಿ ಬಹಳ ಅಂಧ ಭಕ್ತರದ, ನಾನು ಸರ್ವೆ ಮಾಡಿ ನೋಡಿ ಅಂಧ ಭಕ್ತರ. ನಾವೆಲ್ಲ ಹೋದಾಗ ಒಂದು 10 ಮಂದಿ ನಿಲ್ಲಿಸಿರ್ತಾರೆ ಮೂಲ್ಯಾಗ. ಅವರು ರಮೇಶ್ ಕತ್ತಿಗೆ ಜಯವಾಗಲೇ, AB Patil ಜಯವಾಗಲೇ ಅಂತ ಮೂಲ್ಯಾಗ ನಿಲ್ಲಿಸಿರ್ತಾರ ಅವ್ರು. ಸೊ ಅದನ್ನ ಹೇಳ್ಬೇಕಾದ್ರೆ ಇನ್ನೂ 10 ಫ್ಯಾಕ್ಟ್ರಿ ನುಂಗಿ ನೀರು ಕುಡೀರಿ, ನಾನು ನಿಮ್ಮ ಜೋಡಿ ಇರ್ತೀವಿ ಅನ್ನೋದನ್ನ ಪ್ರತಿಜ್ಞೆ ಮಾಡ್ಬೇಕು ಅವ್ರು. ಜನ ನೋಡ್ಯಾರೆಲ್ಲ, ಜನಕ್ಕೆಲ್ಲ ಗೊತ್ತಿಟ್ಟು ಮಾತಾಡೋಲ್ಲ. ಬಹಳ ಮಂದಿ ಹೇಳ್ತಾರೆ ನಮಗೆ, ನಾವು ಚುನಾವಣೆ ಬಂದಾಗ ಅದನ್ನ ತೋರಿಸ್ತೀವಿ, ಮಾತಾಡೋಲ್ಲ, ನಿಮ್ ಜೊತೆ ನಾವು ಬರೋಲ್ಲ ಅಂತ ಹೇಳ್ತಾರೆ. ಅಂತ ಬಹಳಷ್ಟು ನಿಜ.
रमेश कत्ती भाषण करण्यात शूर माईक सिंगर आहेत, सगळं बोलतात, त्याला आम्ही काही उत्तर देणार नाही. आमच्या पॅनलला तुम्ही मतदान करावे, असे त्यांनी सांगितले. Rajshekhar Hiremath, KMM Marathi, Belgaum.